ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಗ್ರಾಮೀಣ ಪ್ರದೇಶದಲ್ಲಿ ಪಂಚಾಯಿತಿ ಸಿಬ್ಬಂದಿ ಕೈಗೊಳ್ಳುವ ಕಾರ್ಯದಿಂದ ಗ್ರಾಮಗಳ ಅಭಿವೃದ್ಧಿಯ ಚಿತ್ರಣ ಕಾಣುತ್ತದೆ. ಇದಕ್ಕೆ ಗ್ರಾಮಸ್ಥರು ಒಳ್ಳೆಯ ರೀತಿಯ ಸಹಕಾರ ನೀಡುತ್ತಾರೆ ಎಂಬುದಕ್ಕೆ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಸೂಲಿಯಾಗಿರುವ ಕರದ ಮೊತ್ತವೇ ಸಾಕ್ಷಿಯಾಗಿದೆ ಎಂದು dhavalagi ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಸುರೇಶ್ ಗೌಡ ಪಾಟೀಲ್ ಹೇಳಿದರು.
ಎಲ್ಲ ಪ್ರತಿ ಜಿಲ್ಲಾ ತುಂಬ ಪಂಚಾಯತಿ ಒಳಗೆ ಗರ್ಭಪಟ್ಟಿ ವಸೂಲಾತಿ ಮಾಡಬೇಕಂತೇಳಿ ಅಭಿಯಾನ ಹಮ್ಮಿಕೊಂಡಿದ್ರು. ಆ ಅಭಿಮಾನ ಒಳಗ ಅದರೊಳಗೆ ನಮ್ಮ muddebihal taluk dhavalagi ಗ್ರಾಮ ಪಂಚಾಯತಿ ಪ್ರತಿ ಎಲ್ಲ ಪಂಚಾಯತಿ ಒಳಗೆ 5-5 ಲಕ್ಷ ರೂಪಾಯಿ ಗರ್ಭಪಟ್ಟಿ ವಸೂಲಾತಿ ಆಗಿದೆ. ಆದ್ರೆ ನಮ್ಮ ಪಂಚಾಯತಿ ಒಳಗೆ 15 ಲಕ್ಷದ ಮೇಲೆ ಆಗಿದೆ. ಅದಕ್ಕೆ ನಾವು CS ಅವರು ಹಾಗೂ talukpanchayat ಯುವ ಸರ್ ತಾಲಿ ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ನಾವು ಜಿಲ್ಲಾದೊಳಗೆ ನಮ್ಮ dhavalagi 1 number ಇದೆ. ಆ ಉದ್ದೇಶ ನಮಗೆ ಈ ಸಲ ಗಾಂಧಿ ಪುರಸ್ಕಾರವನ್ನು ನಮ್ಮ ಪಂಚಾಯತಿಗೆ ಕೊಡ್ಬೇಕಂತೇಳಿ CS ಅವರು ಯುವ ಅವರಿಗೆ ವಿನಂತಿ ಮಾಡಿಕೊಳ್ಳುತ್ತೇನೆ.
ವಿಜಯಪುರ ಜಿಲ್ಲೆಯಲ್ಲಿಯೇ ಕರ ವಸೂಲಾತಿ ಅಭಿಯಾನದಲ್ಲಿ dhavalagi ಗ್ರಾಮ ಪಂಚಾಯಿತಿ ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದುಕೊಂಡ ಹಿನ್ನೆಲೆಯಲ್ಲಿ ಸೋಮವಾರ ತಾಲೂಕಿನ dhavalagi ಗ್ರಾಮ ಪಂಚಾಯಿತಿ ಅಧಿಕಾರಿ ಹಾಗೂ ಸಿಬ್ಬಂದಿ ವರ್ಗದ ಸನ್ಮಾನ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಪಿಡಿಒ ಆನಂದ್ ಹಿರೇಮಠ್, ಎಸ್ಡಿಎ ಎಂಕೆ ಗುಡುಮನಿ ಮಾತನಾಡಿ, ಜಿಲ್ಲಾ ಪಂಚಾಯಿತಿ ವತಿಯಿಂದ ನಿಗದಿತ ಅವಧಿಯಲ್ಲಿ ನೀಡಿದ್ದ ಗುರಿಗಿಂತ ಹೆಚ್ಚಿನ ಕರ ವಸೂಲಿ ಮಾಡಿದ್ದೇವೆ. ಪಂಚಾಯಿತಿ ಸಿಬ್ಬಂದಿಯನ್ನು ತಂಡದ ರೂಪದಲ್ಲಿ ವಿಂಗಡಣೆ ಮಾಡಿ ಬೆಳಗ್ಗೆಯಿಂದ ಸಂಜೆಯವರೆಗೂ ಜನರ ಮನವೊಲಿಸಿ ಕರ ವಸೂಲಿ ಮಾಡಿ ಒಟ್ಟು 15.65 ಲಕ್ಷ ರು ವಸೂಲಿ ಮಾಡಿದ್ದೇವೆ. ಇದರಲ್ಲಿ ಪಂಚಾಯಿತಿ ಆಡಳಿತ ಮಂಡಳಿ ಸದಸ್ಯರ ಸಹಕಾರವೂ ಇದೆ ಎಂದು ಹೇಳಿದರು.
ಶಿವಸರ ಆದೇಶದಂತೆ ಈ ಒಂದು ವಸೂಲಾತಿಯ ಆಂದೋಲನವನ್ನು ಹಮ್ಮಿಕೊಂಡಾಗ ನಾವು ಮತ್ತು ನಮ್ಮ ಗುಡಿಮನಿಯವರು ಹಾಗೂ ನಮ್ಮೆಲ್ಲ ಸಿಬ್ಬಂದಿಗಳು ಕೂಡಿಕೊಂಡು ನಾವು ಇಡೀ ಜಿಲ್ಲೆಯಲ್ಲಿನೇ ನಮ್ಮನ್ನು ಮೀರಿ ಯಾರೂ ಕೂಡ ಹೆಚ್ಚು ವಸೂಲಿ ಆಗದಂಗೆ ನಾವು ಅವ್ರಿಗಿಂತ ಹೆಚ್ಚಿಗೆ ವಸೂಲಾತಿ ಮಾಡಬೇಕು ಅಂಥೇಳಿ ಎಲ್ಲ ಟಾರ್ಗೆಟ್ ಹಾಕ್ಕೊಂಡು ಹಳ್ಳಿ ಹಳ್ಳಿಗಳಲ್ಲಿ ನಮ್ಮ ಜೊತೆಯಲ್ಲೂ ಕೂಡ ಸಾಕಷ್ಟು ಪಬ್ಲಿಕ್ಕು ಕೂಡ ಸಾಥ್ ಕೊಟ್ಟರು. ನಾವು ಏನು ಮನವೊಲಿಸಿದ್ವಿ, ಅದಕ್ಕೆ ಸ್ಪಂದನೆಯನ್ನು ನೀಡಿ ಇಷ್ಟೆಲ್ಲ ವಸೂಲಾತಿ ಆಗಲಿಕ್ಕೆ ಪಬ್ಲಿಕ್ಕು ಮತ್ತು ನಮ್ಮೆಲ್ಲ ಸಿಬ್ಬಂದಿಗಳು ಸಾಕಷ್ಟು ಪರಿಶ್ರಮವನ್ನು ಪಟ್ಟು, ಅದರಲ್ಲಿ ಹೆಚ್ಚಿಗೆ ನಮ್ಮ ಗುಡಿಮನೆಯವರು ಅವ್ರು ನೈಟ್ ನಿದ್ದೆ ಸಹಿತವಾಗಿ ಮಾಡ್ತಿದ್ದಿಲ್ಲ, ಕನಸಿನ್ಯಾಗನೂ ವಸೂಲಿ ಮಾಡ್ಬೇಕನ್ನೋದೇ ಅವ್ರದ್ದೊಂದು ಉದ್ದೇಶ ಆಗಿತ್ತು. ಅದಕ್ಕೆ ಎಲ್ಲರ ಪರಿಶ್ರಮದಿಂದ ನಾವು ಇಡೀ ಜಿಲ್ಲೆಯಲ್ಲಿನೇ ಅತಿ ಹೆಚ್ಚು ಒಂದು ವಸೂಲಾತಿಯನ್ನು ನಾವು ಮಾಡಿದ್ವಿ.
ಸದಸ್ಯರ ವರ್ಗವೂ ಕೂಡ. ಅದ್ರ ಜೊತೆಗೆ ನಮ್ಮ ಮಾನ್ಯ ಅಭಿವೃದ್ಧಿ ಅಧಿಕಾರಿಗಳು ಒಂದು ನಿರ್ದೇಶನ ನೀಡಿದರು. ಕರ ವಸೂಲಾತಿ ಆಂದೋಲನ ಇದಪ್ಪ, ಯಾವುದೇ ಕಾರಣಕ್ಕೂ ನಾವು ಹಿಂದೆ ಬೀಳೋದು ಬೇಡ, ಜಿಲ್ಲೆಯಲ್ಲೇ ಪ್ರಥಮ ಆಗೋಣಂಥ ಒಂದು ನಿಟ್ಟಿನಾಗ ನಾವು ಕಾರ್ಯಪ್ರವೃತ್ತರಾಗೋಣ, ಆ ನಿಟ್ಟಿನಾಗ ಕರ ವಸೂಲಿ ಮಾಡೋಣ, ಯಾವುದೇ ಒಂದು ವಿಚಾರ ಮಾಡ್ದೇನೆ ಅಂತೇಳಿ ಒಂದು ಬೇಸ್ಲೈನ್ ಹಾಕಿಕೊಟ್ರು. ಅದ್ರ ಪ್ರಕಾರ ನಾವೆಲ್ಲ ಸಿಬ್ಬಂದಿಗಳಿಗೆ ನಾವು ಮನವರಿಕೆ ಮಾಡಿದೆವು. ಸಿಬ್ಬಂದಿಗಳಿಗೆ, ಆ ಗ್ರಾಮಸ್ಥರಿಗೆ, ಆ ಗ್ರಾಮದ ಮೆಂಬರ್ಸ್ ಕರ್ಕೊಂಡು ನಾವು ಇಲ್ಲೇ ಪಂಚಾಯತಿಯಾಗ ಕುಂತರು ನಮ್ಮ ಸಿಬ್ಬಂದಿಗಳು ಅವ್ರಿಗೆ ಮನವೊಲಿಸಿ ಇಲ್ಲಿ ಕುಂತ್ಕೊಂಡು ನಾವು ರಿಸಿಟಿ ಮಾಡಿದ್ರೆ ಅಲ್ಲಿ ಕುಂತ್ಕೊಂಡು ಅವ್ರು ರೊಕ್ಕ ಇಸ್ಕೊತಿದ್ರು. ಈ ಟೈಪ್ ಮಾಡಿಕೊಂಡು ನಾವು ಆಂದೋಲನದಲ್ಲಿ ಪ್ರಕ್ರಿಯೆ ದಿನ ಹಂಗೆ ದಿನ ಒಂದು ದಿನ ಯಾರು ಹೆಚ್ಚು ಮಾಡಿದ್ರು ಅವ್ರಿಗೆ ಕಿಂತ ನಾವು ಹೆಚ್ಚು ಮಾಡ್ಬೇಕು ಅನ್ನೋ ಮನೋಭಾವ ಬಂದಾಗ ಅದನ್ನು ಪ್ರಕಾರ ನಾವು ಪ್ರೇರಣೆ ನೀಡಿದ್ವಿ. ಎಲ್ಲ ನಮ್ಮ ಒಂದು ಸಿಬ್ಬಂದಿ ವರ್ಗಕ್ಕೂ ಸದಸ್ಯರಿಗೂ ಮನವರಿಕೆ ಮಾಡಿದ್ವಿ, ಹಿಂಗೈತ್ರಿ ಹಿಂಗೆ ಮಾಡೋಣ ಅಂತ. ಅವರೆಲ್ಲ ಕೈ ಜೋಡಿಸಿದ್ರು. ನಮ್ಮ ಅಭಿವೃದ್ಧಿ ಅಧಿಕಾರಿಗಳನ್ನ ಮುಂಜಾನೆ ಬೇರೆ ಊರು ಇದ್ದರೆ ಸಹಿತನ ತಕ್ಷಣ 6 ಗಂಟೆಗೆ ಹೋಗೋಣ ಅಂದ್ರೆ 6 ಗಂಟೆಗೆ ಬರ್ತಿದ್ರು. ಎಲ್ಲರೂ ನಾವು ಅಷ್ಟು ಸಾಥಾಗಿ ದಿನ ಹತ್ರ ಯಾರೋ ಒಂದು ನಮ್ಮ ಲಾಸ್ಟ್ ದಿನ ನಮ್ಮ ಹಂಗೆ ಒಂದು ಕಡೆ ಹೋದಾಗ ಯುವ ಸಾಹೇಬರು, ಏ ನೀವೆಲ್ಲ ಮಾಡ್ತೀರಿ, ನೀವು 5 ಲಕ್ಷ ಮಾಡಿರಿ ಅಂತಂದ್ರೆ 5 ಲಕ್ಷ ಆಗಲ್ಲ ಸಾಹೇಬ್ರೆ, 3.5 ಲಕ್ಷ ಅಂಥ ಪ್ರಸಂಗದಾಗ ನಮ್ಮ ತಾಲೂಕಿನ ಹಳ್ಳಿಗೇರಿ ಮತ್ತು ಏನು dhavalagi ಪಂಚಾಯತಿ 3.5 ಲಕ್ಷ ಗುರಿ ಕೊಟ್ಟರು. ಆ 3.5 ಲಕ್ಷ ಗುರಿ ಮೀರಿ ನಾವು 5.5 ಲಕ್ಷ ವಸೂಲಿ ಮಾಡಿದೆವು. ಅದರೆಲ್ಲ ಸಾಥ್ ಕೊಟ್ಟಂಥ ಹಾಗೂ ನಮ್ಗೆ ಸಹಕಾರ ನೀಡಿದ ಎಲ್ಲ ಗ್ರಾಮಸ್ಥರಿಗೂ ಹಾಗೂ ಅಧ್ಯಕ್ಷರ ಆದಿಯಾಗಿ ಸದಸ್ಯರಿಗೂ ಸದಸ್ಯರಿಗೂ ಮಾನ್ಯ ಕಾರಣ ಏನು ಅಭಿವೃದ್ಧಿ ಅಧಿಕಾರಿಗಳು ಇದರ ಸಾಥ್ ಕೊಟ್ರೆ ಅವ್ರದ್ದು ಶ್ರಮ ಐತಿ, ಅದ್ರ ಜೊತೆ ನಮ್ಮ ಶ್ರಮ ಐತಿ. ಇಷ್ಟೆಲ್ಲ ನಾವು ಜಿಲ್ಲೆಗೆ ಫಸ್ಟ್ ಬರ್ಬೇಕಾದ್ರೆ ಸಾರ್ವಜನಿಕ ಸಹಕಾರ ಇದೆ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಹೇಳ್ಬಯಸ್ತೇನೆ.
ಗ್ರಾಮ ಪಂಚಾಯಿತಿ ಸದಸ್ಯ ದುಂಡಪ್ಪ ಅರಶಣಗಿ, ಮುಖಂಡ ಅರವಿಂದ ಕಾಶಿನಕುಂಟಿ ಮಾತನಾಡಿದರು.
ಇಡೀ ಜಿಲ್ಲೆಯಲ್ಲೇ ನಮ್ಮ dhavalagi ಗ್ರಾಮ ಪಂಚಾಯತಿ ನಂಬರ್ 1 ಆಗ ಕಾರಣಪ್ಪ ಅಂತಂದ್ರೆ ಎಲ್ಲ ನಮ್ಮ ಪಂಚಾಯತಿ ಹೋಬಳಿ ಮಟ್ಟದಲ್ಲಿ ಎಲ್ಲರೂ ರೈತರು ಹಿಡ್ಕೊಂಡು ಮತ್ತು ನಮ್ಮ ಸಿಬ್ಬಂದಿ ವರ್ಗದವರು, ಸದಸ್ಯರು ಎಲ್ಲರೂ ಸಹಕಾರದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಅನುವಾಗ್ಯದ ಅಂತ ತಿಳ್ಕೊಂಡು ಇಷ್ಟು ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಕರ ವಸೂಲಿ ಏನು ಮಾಡಿದಾರಲ್ಲ, ಇದಕ್ಕೆ ನಮ್ಮ ಜಿಲ್ಲೆಯೊಳಗೆ ಪ್ರಥಮ ಬಂದೈತಿ ಈ ಒಂದು ಪಂಚಾಯತಿ ಇದು ಕರ ವಸೂಲಿ ಒಂದು ಇದ್ರೊಳಗೆ. ಅದಕ್ಕೆ ಕರ ವಸೂಲಿ ಮಾಡಿದಂಥ ನಮ್ಮ ಎಲ್ಲ ಸಿಬ್ಬಂದಿಗಳಿಗೆ ಮತ್ತು PDO ಅವರಿಗೆ ಮತ್ತು ನಮ್ಮ ಎಲ್ಲ ಮೆಂಬರ್ಗಳಿಗೂ ನಾನು ವೈಯಕ್ತಿಕ ನಾನು ಮೆಂಬರ್ ಆಗದೇ ಇದ್ದರೂ ಸಹ ನಾ ಅವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಈ ಥರ ಎಲ್ಲ ಪಂಚಾಯತಿ ಒಳಗೆ ಕೆಲಸ ಅದು ಅಂತಂದ್ರೆ ಪಂಚಾಯತಿಗಳು ಅಭಿವೃದ್ಧಿ ಆಗ್ತಾವು. ಇದೀಗ ತಾನೇ ಸುರೇಶ್ ಗೌಡ್ರು ಹೇಳಿದರು, ಅದು ಒಂದು ಪ್ರಶಸ್ತಿ ನಮ್ಮ ಪಂಚಾಯತಿಗೆ ಕೊಟ್ರೆ ಸೂಕ್ತ ಆಗ್ತದಂತ ನಾನು ನಮ್ಮ ಮೇಲಾಧಿಕಾರಿಗಳಿಗೆ ಈ ಕಾರ್ಯಕ್ರಮದ ಮೂಲಕ ನಾನು ತಿಳಿಪಡಿಸ್ತೀನಿ ಎಲ್ಲರಿಗೆ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ದ್ರಾಕ್ಷಾಯಣಿ ಮೇಲಿನ್ಮನಿ, ಸದಸ್ಯರಾದ ರಾಮನಗೌಡ ಬಿರಾದಾರ್, ಶಾಂತಮ್ಮ ಜಮದರ್ಖಾನಿ, ವಿನೋದ್ ಕೊಣ್ಣೂರ್, ಮಲ್ಲವ್ವ ನಾಗರಾಳ್, ಆಶಾಬಿ ನದಾಫ್, ಮೈಬೂಬ್ ಬಾಗ್ವಾನ್, ನಾಗೇಂದ್ರ ಹಳೂರ್, ಲಕ್ಷ್ಮೀ ಸುರಪುರ್, ಹಣಮವ್ವ ಹರಿಜನ್, ಜಯಶ್ರೀ ಉಪ್ಪಲದಿನ್ನಿ, ಬಸವರಾಜ್ ಬ್ಯಾಲಾಳ್, ಮದನಪ್ಪಗೌಡ ಮೇಟಿ, ಶಾಂತಪ್ಪ ಹೊಸ್ಮನಿ, ಗುರುಬಾಯಿ ಕಾಶಿನಕುಂಟಿ ಇದ್ದರು. ಇದೇ ವೇಳೆ ಪಂಚಾಯಿತಿ ಆಡಳಿತ ಮಂಡಳಿ ವತಿಯಿಂದ ಕರ ವಸೂಲಾತಿ ಅಭಿಯಾನದಲ್ಲಿ ಅತ್ಯುತ್ತಮ ಸಾಧನೆ ತೋರಿದ ಪಂಚಾಯಿತಿ ಪಿಡಿಒ Anand Hiremath, SDA MK Gudimani, ಸಿಬ್ಬಂದಿ ಮಹಾಂತೇಶ್ ಯಾಳವಾರ್, ಸಂಗಪ್ಪ ಪೂಜಾರಿ, ಮಲ್ಲಪ್ಪ ಕೊಂಬಾರ್, ಹನುಮಂತ ಢವಳಗಿ, ಬಸಮ್ಮ ನಾಯ್ಕೋಡಿ, ಮುತ್ತಪ್ಪ ರಂಥಾಳ್, ಶಾಂತಪ್ಪ ಢವಳಗಿ, ಶಾಂತಪ್ಪ ಹರಿಜನ್, ರೇಷ್ಮಾ ಹರಿಜನ್, ಮಡಿವಾಳಪ್ಪ ಗುರಿಕಾರ್, ಕಾಶಿಂಸಾ ಬನ್ನೆಟ್ಟಿ ಅವರನ್ನು ಸನ್ಮಾನಿಸಲಾಯಿತು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.